Hi my dear friends, welcome back to Nishu Cooking and Vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ತುಂಬ ದಿನ ಆದಮೇಲೆ ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಏನೂ ವೀಡಿಯೋನೇ ಶೂಟ್ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇನ್ಮೇಲೆ ಅಟ್ಲೀಸ್ಟು 2 ಡೇಸ್ಗಾದರೂ ಒಂದೊಂದು ವೀಡಿಯೋ ಹಾಕ್ಬೇಕು ಅಂದ್ಕೊತೀನಿ, ಬಟ್ ಆಗೋದೇ ಇಲ್ಲ. ಆದರೂ ಇವತ್ತು ಒಂದು ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿತ್ತು. ನಾನು ಸಂಡೇ ಸ್ವಲ್ಪ ಲೇಟಾಗೇ ಎದ್ದೆ. ಡೈಲಿ ಬೇಗ ಎದ್ದೇಳ್ತೀವಲ್ವ, ಇವತ್ತೊಂದು ಸ್ವಲ್ಪ ಸ್ಪೆಷಲ್. ಸಂಡೇ ಅಂದರೆ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳೋದೇ ಸ್ಪೆಷಲ್ಲು. ಆದ್ದರಿಂದ ಮಾರ್ನಿಂಗ್ ನಾನು ರೊಟ್ಟಿ ಮಾಡಿ ಮತ್ತು ಎಣ್ಗಾಯಿ ಪಲ್ಯ ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಮಾಡೋಣ ಅಂದ್ಕೊಂಡೆ, ಬಟ್ ಪಲ್ಯನೇ ಇತ್ತು, ಅದಕ್ಕೆ ಒಂದು ಸ್ವಲ್ಪ ರೈಸ್ ಮಾಡಿದ್ದೆ. ಹಾಗೆಯೇ ಒಂದು ಸ್ವಲ್ಪ ರೊಟ್ಟಿನೂ ಒಂದೆರಡಿತ್ತು, ಅದನ್ನು ಸ್ವಲ್ಪ ರೈಸ್ ಜೊತೆ ತಿಂದರು. ಅದಕ್ಕೆ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ಮಾಡಿಬಿಟ್ಟು ಒಂದೇನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ನಾನು ಒಂದು 6 ಮಂತ್ಸು, ಮೋಸ್ಟ್ಲಿ ಒಂದು 9 ಮಂತ್ಸ್ ಬ್ಯಾಕೆ ಅಂದ್ಕೋತೀನಿ. ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ಅಲ್ಲೆಲ್ಲ ಅದು ಮೇ ಬಿ ನಾನು ಮರ್ತ್ಬಿಟ್ಟಿದ್ದೀನಿ, ಆಂಜನೇಯ ದೇವಸ್ಥಾನ ಇತ್ತು, ಅಭಯ ಆಂಜನೇಯ ದೇವಸ್ಥಾನ ಹತ್ರ. ಅಲ್ಲಿ ಆ ದೇವಸ್ಥಾನ ಹತ್ರ ಪಕ್ಕದಲ್ಲಿ ಬೋಂಡ ಮಾರ್ತಾರೆ ಫ್ರೆಂಡ್ಸ್, ಬೋಂಡ ಮಾರ್ತಾರೆ. ಅದು ಬದನೆಕಾಯ್ದು, ಮೆಣಸಿನ್ಕಾಯ್ದು ಎಲ್ಲ ಥರದ್ದು ಬಜ್ಜಿ ಥರ ಮಾಡ್ತಾರೆ. ನಾನಲ್ಲಿ ಅವ್ರ ಹತ್ರ ರೆಸಿಪಿ ಕೇಳಿಕೊಂಡೆ, ಹೇಗೆ ಮಾಡ್ತೀರಾ ಏನು ಅಂತ. ಅದು ಇವತ್ತು ನಮ್ಮ ಮನೇಲಿ ಮಾರ್ನಿಂಗು ಬದನೆಕಾಯಿ ಮಾಡಿದ್ನಲ್ಲ, ಎಣ್ಗಾಯಿ, ಹಾಗೆ ಒಂದು ಸ್ವಲ್ಪ ಬದನೆಕಾಯಿ ಎತ್ತಿಟ್ಟಿದ್ದೀನಿ. ಅದನ್ನು ಪಲ್ಯಕ್ಕೆ ಒಂದು ಸ್ವಲ್ಪ ಎತ್ತಿಟ್ಟಿದ್ನಲ್ಲ, ಸ್ವಲ್ಪ ಇದೆ, ಅದರಲ್ಲೇ ಅದೇ ಥರನೇ ಮಾಡಿ ಮಂತ್ರಾಲಯದಲ್ಲಿ ಸ್ಪೆಷಲ್ ಆಗಿರೋಂಥ ಬದನೆಕಾಯಿ ಸ್ನ್ಯಾಕ್ಸ್ ಮಾಡೋಣ ಅಂತ ಇದ್ದೀನಿ. ಅದನ್ನು ಮಾಡ್ತೀನಿ, ಯಾವ ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಎಲ್ಲ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಹಾಗೆ ಫುಲ್ ವೀಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್, ನಾನು ನೆಕ್ಸ್ಟು ವೀಕು ಕೇರಳಕ್ಕೆ ಟ್ರಿಪ್ ಹೋಗ್ತಾ ಇದ್ದೀನಿ. ಅದು ಎಜುಕೇಷನ್ ಟ್ರಿಪ್ ಆ್ಯಕ್ಚುಲಿ, ಅದಕ್ಕೆ ಹೋಗ್ತಾ ಇದ್ದೀನಿ. ಬಟ್ ಫ್ಯಾಮಿಲಿ ಟ್ರಿಪ್ ಅಲ್ಲ, ನಾನು ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಿ. ನಾನು ಅಲ್ಲಿ ಕೇರಳದಲ್ಲಿ ಯಾವ್ಯಾವ ಪ್ಲೇಸ್ ಚೆನ್ನಾಗಿದೆ ಏನು ಅಂತ ನಿಮಗೆ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ನಾನು ನೆಕ್ಸ್ಟ್ ವೀಕ್ 100% ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಆ ಥರ ಟ್ರಾವೆಲಿಂಗ್ ವೀಡಿಯೋ ಮಾಡ್ತಾ ಇರೋದು, ಬಟ್ ನಾನು ಅಬ್ವಿಯಸ್ಲಿ ನಿಮಗೆ ಶೇರ್ ಮಾಡ್ತೀನಿ ಒಂದು ಸಲ ಅಲ್ಲ, ನೀವೂ ಸಹ ಹೋಗ್ಬಿಟ್ಟು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಬನ್ನಿ, ಓಕೆನಾ? ಬನ್ನಿ, ಯಾವ ಥರ ಮಾಡೋದು ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಮಗಂಗೆ ಎಸ್ಸೆ ಒನ್ನ ಎಕ್ಸಾಮ್ ಇದೆ, ಅದಕ್ಕೆ ಅವನು ಓದ್ಕೊತಾ ಇದ್ದ. ಮತ್ತು ಆಲ್ರೆಡಿ 4 ಓ ಕ್ಲಾಕ್ ಆಗಿದ್ದರಿಂದ ಅತ್ತೆನೂ ಹೊರಗಡೆ ಕೂತ್ಕೊಂಡಿದ್ರು. ನಮ್ಮ ಮನೆಯವ್ರು ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಡು ಬ್ಯುಸಿಯಾಗಿದ್ದಾರೆ ನೋಡಿ. ಇವರೇ ಕೆಲಸದವ್ರು ಆಗ್ಬಿಟ್ಟಿದ್ದಾರೆ, ಸಿಮೆಂಟೆಲ್ಲ ಹಾಕ್ಕೊಂಡೆಲ್ಲ ಪ್ಯಾಚ್ ಮಾಡ್ಕೊಂಡು ಕೂತಿದ್ರು. ನಾನು ನೋಡಿ ಅಷ್ಟೊತ್ತಿಗೆ ಬದನೆಕಾಯಿ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ 4 ಭಾಗ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಬದನೆಕಾಯಿನ. ಈ ನೋಡಿ, ಈ ಥರ 4 ಭಾಗ ಮಾಡ್ಕೊಂಡಿದ್ದೀನಿ.
ಅಂದರೆ ಚೆನ್ನಾಗಿ ಬೇಯುತ್ತೆ ಅಂತ ಅಷ್ಟೇ. ನಾವು ಉಂಡೆನೂ ಹಾಗೆ ಬೇಯಿಸ್ಕೋಬೋದು, ಬಟ್ ಚೆನ್ನಾಗಿ ಕುಕ್ಕಾಗುತ್ತೆ ನಾವು ಅಂತ ಅಷ್ಟೇ. 4 ಭಾಗ ಮಾಡ್ಕೋಬೇಕು. ನಾನು ಇಲ್ಲಿ ಒಂದು ಕಾಟನ್ ಬಟ್ಟೆಗೆ ವಾಶ್ ಮಾಡಿರೋಂಥ ಬದನೆಕಾಯಲ್ಲಿ ನೀರು ಎಲ್ಲ ಡ್ರೈ ಆಗೋ ಹಾಗೆ ನೀಟಾಗಿ ಪ್ರೆಸ್ ಮಾಡಿ ಸ್ವಲ್ಪ ಬದನೆಕಾಯಿ ನೀರನ್ನೆಲ್ಲ ತೆಗಿತಾ ಇದ್ದೀನಿ. ನೋಡಿ, ನಾನು ಬದನೆಕಾಯಿ ನೀರನ್ನೆಲ್ಲ ನೀಟಾಗಿ ಡ್ರೈ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಸೋಡಾ ಮತ್ತು ಇಲ್ಲಿ ನೋಡಿ ಅಜ್ವೈನ ಬರುತ್ತಲ್ಲ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಫ್ಲೇವರು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಬಜ್ಜಿ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕು ಕನ್ಸಿಸ್ಟೆಂಟಿನ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ತೀರಾ ತೆಳುಗ್ ಬೇಡ, ಯಾಕೆ ಅಂದರೆ ಅದು ಬದನೆಕಾಯಿಗೆ ಅಂಟೋದಿಲ್ಲ. ಅದರಿಂದ ಗಟ್ಟಿಯಾಗೇ ಕಲಿಸ್ಕೊಳ್ಳೋಣ. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನೀಟಾಗಿ ಒಂದು ಸ್ವಲ್ಪ ಅಂಟುತ್ತೆ. ಅದರಿಂದ ಅದ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು 10 ಸಣ್ಣ ಬದನೆಕಾಯಿ ಆಗಿರೋದ್ರಿಂದ ಇಷ್ಟೇ ಸಾಕಾಗತ್ತೆ. ನೀವು ಎಷ್ಟು ಬದನೆಕಾಯಿ ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 8 ತೊಗೊಳೋದ್ರಿಂದ ಇಷ್ಟು ಸಾಕಾಗತ್ತೆ. ನಾನು ನೋಡಿ ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು ಗೆಡ್ಡೆ, ಮತ್ತು ಅಂದರೆ ನಾನು ಸಿಪ್ಪೆ ಸುಳ್ದಿಲ್ಲ, ಹಾಗೆಯೇ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತು ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಪುದೀನ ಹಾಕಿ ಪುದೀನ ಚಟ್ನಿ ಮಾಡ್ಕೋತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಮತ್ತು ನೀರು ಹಾಕಿ, ಉಪ್ಪು ಹಾಕ್ಕೋಬೇಕು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ ಚಟ್ನಿ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿ ಪುದೀನ ಹಾಕಿದಾಗ ಅದರಿಂದ ಉಪ್ಪು ಮಿಕ್ಸ್ ಮಾಡ್ದಲೇ ಮಿಕ್ಸಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚಟ್ನಿ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಬಾಣಲೆಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸಣ್ಣ ಬಾಣಲೆಗೆ ಕಡಲೆ ಬೀಜ ಮತ್ತು ಎಳ್ಳನ್ನು ಹಾಕಿ ಒಂಥರ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಪುಡಿ ಮಾಡ್ಕೋಬೇಕು ನಾವು. ಇದಕ್ಕೊಂದು ಸ್ವಲ್ಪ ಅಚ್ಕಾರ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದೆರಡು ನೀಟಾಗಿ ಜಸ್ಟ್ ಫ್ರೈ ಮಾಡ್ಕೊಳ್ಳೋಣ ಒಂಚೂರು, ಚೆನ್ನಾಗಿರುತ್ತೆ ಇದು ಪುಡಿ. ಈ ಪುಡಿನೇ ಹೈಲೈಟು ಈ ಬದನೆಕಾಯಿ ಬಜ್ಜಿಗೆ. ನೋಡಿ, ಈಗ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ನಮ್ಮ ಪುಡಿ ರೆಡಿ ಆಯಿತು. ನಾವು ಬೇಕು ಅಂದರೆ ರುಬ್ಲಿಕ್ಕೆ ಬೇಕಾದ್ರೆ ಸಾಲ್ಟ್ ಹಾಕ್ಕೋಬೋದು, ನಾನು ಮರ್ತಿದ್ದೆ, ಆಮೇಲೆ ಹಾಕ್ಕೊಂಡೆ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ನಲ್ವ, ಇದಕ್ಕೆ ನಾವು ಆವಾಗಲೇ ಡ್ರೈ ಮಾಡಿದ್ವಲ್ಲ ನೀರನ್ನೆಲ್ಲ, ಅದನ್ನು ಆ ಬದನೆಕಾಯಿಗಳನ್ನ ಇವಾಗ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದುಬಿಟ್ರೆ ಬದನೆಕಾಯಿ ನಾವು ಬಜ್ಜಿಗೆ ಹಾಕಿದಾಗ ಬೇಗನೆ ಒಂದು 5 ನಿಮಿಷಕ್ಕೆಲ್ಲ ಕುಕ್ಕಾಗಿಬಿಡುತ್ತೆ. ನೋಡಿ, ಇಷ್ಟು ಬೇಯಿಸ್ಕೊಳ್ಳಿ ಸಾಕು. ಎಣ್ಣೆ ಮಾತ್ರ ಒಂದು ಸ್ವಲ್ಪನೂ ಎಳೆಯೋದಿಲ್ಲ ಫ್ರೆಂಡ್ಸ್. ಇದು ಜಸ್ಟ್ ಎಣ್ಣೆಗೆ ಹಾಕಿ ತೆಗೆದ್ರೆ ಸಾಕು, ಎಣ್ಣೆ ಒಂದು ಸ್ವಲ್ಪನೂ ತಗೊಳ್ಳೋದಿಲ್ಲ, ಅಷ್ಟೇ ಇರುತ್ತೆ ಎಣ್ಣೆ. ಮತ್ತು ನಾವು ನೀಟಾಗಿ ಬೇಯಿಸ್ಕೊತೀವಲ್ಲ, ಅದು ಸಾಫ್ಟಾಗಿ ಕುಕ್ಕಾಗಿರುತ್ತೆ. ಇಲ್ಲಿ ನೋಡಿ, ನಾನಿವಾಗ ಬಜ್ಜಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಬಜ್ಜಿ ಹಿಟ್ಟು ರೆಡಿ ಮಾಡಿದ್ನಲ್ಲ, ಅದಕ್ಕೆ ಸಣ್ಣ ಸಣ್ಣ ಬದನೆಕಾಯಿಗಳನ್ನ ನೋಡಿ ಈ ಥರ ಕೋಟಿಂಗ್ ಮಾಡ್ಕೋಬೇಕು. ನೀಟಾಗಿ ಸುತ್ತ ಕೋಟಿಂಗ್ ಮಾಡಿಕೊಂಡು ಬಜ್ಜಿ ಹಾಕ್ದಂಗೆ ಇವನ್ನು ಸಹ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಈ ಥರ.
ಸುತ್ತ ಕವರ್ ಆಗಿರಬೇಕು ಹಿಟ್ಟೆಲ್ಲ. ನೋಡಿ, ಈ ಥರ ನೀಟಾಗಿ ನಿಧಾನವಾಗಿ ಹಾಕ್ಕೊಳ್ಳೋಣ. ಇದೇನು 5 ನಿಮಿಷಕ್ಕೆಲ್ಲ ಇದಾಗ್ಬಿಡುತ್ತೆ. ನೀವು ಅವಾಗ ಅವಾಗ ನೀಟಾಗಿ ತಿರುಗಿಸ್ಬಿಟ್ಟು ಸುತ್ತ ನೀಟಾಗಿ ಸಮವಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ನೀಟಾಗಿ ಕುಕ್ಕಾಗಿದೆ ನೋಡ್ಬೋದು. ಬದನೆಕಾಯಿ ಎಲ್ಲ ಎಷ್ಟು ಒಳಗಡೆ ಡೀಪ್ ಫ್ರೈ ಆಗಿದೆಯಲ್ಲ, ಅದೆಲ್ಲ ಕಾಣ್ತಾ ಇದೆ ನೋಡಿ. ಚೆನ್ನಾಗಿ ಕುಕ್ಕಾಗಿದೆ. ಇವಾಗ ನಾನು ತೊಗೊಂಡಿದ್ದೀನಿ ಒಂದು 5 ನಿಮಿಷ ಫ್ರೆಂಡ್ಸ್. ನಾನು ಬೇಯಿಸಿದ್ದು ಬೇಗ ಕುಕ್ಕಾಗಿಬಿಡುತ್ತೆ. ಆಲ್ರೆಡಿ ಬದನೆಕಾಯಿ ಬೆಂದಿರೋದ್ರಿಂದ ಹಿಟ್ಟೊಂದು ಸ್ವಲ್ಪ ಬೆಂದ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿ ಎಷ್ಟಾಗಿದೆ, 5 ಒಂದು 10 ಆಗಿದೆ ಫ್ರೆಂಡ್ಸ್ ಇಲ್ಲಿ ಬಜ್ಜಿ. ಇದಕ್ಕೆ ನಾನು ಕಟ್ ಮಾಡ್ಕೋತೀನಿ. ಎಲ್ಲನೂ ಸಹ ಮಧ್ಯಕ್ಕೆ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಬೇಕು ಅಂದರೆ ನೀವು ಕ್ಯಾರೆಟ್ ತುರಿನೂ ಹಾಕ್ಕೋಬೋದು. ನಾನು ಕ್ಯಾರೆಟ್ ಇರಲಿಲ್ಲ, ಕ್ಯಾರೆಟ್ನ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಕ್ಯಾರೆಟ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲವನ್ನೂ ಸಹ. ಇವಾಗ ನಮ್ಮ ಮನೇಲಿ 4 ಜನ ಇರೋದ್ರಿಂದ 4 ಪ್ಲೇಟ್ ತೊಗೊಂಡು ಸರ್ವ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಡೆ. ನೋಡಿ, ಪುದೀನ ಚಟ್ನಿ ಮತ್ತು ಕಡಲೆ ಬೀಜದ ಪುಡಿ, ಹಾಗೆ ಆನಿಯನ್ನು ಒಂದು ಚಾಪ್ ಮಾಡಿಕೊಂಡು ಲೆಮನ್ನು ಅರ್ಧ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ನಾವು ಗ್ರೀನ್ ಚಟ್ನಿ ಅಂದರೆ ಪುದೀನ ಚಟ್ನಿ ಹಾಕೋಬೇಕು. ನೋಡಿ, ಮಕ್ಕಳು ಖಾರ ಆದರೆ ನಮ್ಮನೇಲೆಲ್ಲ ಸ್ಪೈಸಿ ತಿಂತಾರೆ, ಹಾಗಾಗಿ ನಾನು ಎಲ್ಲನೂ ಸ್ಪೈಸಿಯಾಗಿ ಹಾಕ್ಕೊಟ್ಟೆ. ಮಕ್ಳಿಗೆ ಖಾರ ಕಮ್ಮಿ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಡಿ ಫ್ರೆಂಡ್ಸ್. ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಜಾಸ್ತಿನೇ ಹಾಕಿದ್ದೀನಿ. ನೋಡಿ, ಇವಾಗಲೂ ಅಷ್ಟೇ ನೋಡಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನಿಮ್ಮ ನಿಮ್ಮ ಸ್ಪೈಸಿಗೆ ಎಷ್ಟು ಬೇಕು, ನೀವು ಎಷ್ಟು ಖಾರ ತಿಂತೀರ ಅದ್ರ ಮೇಲೆ ಡಿಪೆಂಡು. ಅದು ಹಾಕಿದ್ಮೇಲೆ ಕಡಲೆ ಬೀಜದ ಪುಡಿ ಹಾಕಿ ಆನಿಯನ್ ಹಾಕಿದ್ದೀನಿ. ಎಲ್ಲವನ್ನೂ ಸಹ ಅದೇ ರೀತಿಯಲ್ಲಿ ಮಾಡ್ಕೋತೀನಿ. ಎಷ್ಟು ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್, ತಿಂತಾಯಿದ್ರೆ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ, ಅಷ್ಟು ಸಖತ್ತಾಗಿರುತ್ತೆ ಬದನೆಕಾಯಿ. ಯಾರು ತಿನ್ನಲ್ಲ ಅವ್ರಿಗೆ ಈ ಥರ ಮಾಡಿಕೊಟ್ರೆ ಬದನೆಕಾಯಿ ಅಂತ ಅನ್ಸೋದೇ ಇಲ್ಲ, ಒಳ್ಳೆ ಪಪ್ಸ್ ತಿಂದಂಗೆ ಇರುತ್ತೆ. ಇದು ನಾನು ಆಮೇಲೆ ಇದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ಇನ್ನು ಸರಿ ಮಿಕ್ಕಿತ್ತು, ಅದನ್ನು ನಾನೇನು ಮಾಡಿದೆ ಅಂದರೆ ಬೋಂಡದ ಬಜ್ಜಿದ ಸರಿ ಮಿಕ್ಕಿತ್ತು. ನನ್ನ ಮಗನಿಗೆ ಮೊಟ್ಟೆ ಹಾಕಿ, ಮೊಟ್ಟೆಗೂ ಇದೇ ಥರನೇ ಮೊಟ್ಟೆ ಫಸ್ಟು ಬೇಯಿಸ್ಕೊಂಡೆ. ಬೇಯಿಸ್ಕೊಂಡಾದ್ಮೇಲೆ ಅದನ್ನೆಲ್ಲ ಹೀಗೆ ಅರ್ಧಕ್ಕೆ ಕಟ್ ಮಾಡಿ ಫಸ್ಟ್ ಹಿಂಗೆ ಗ್ರೀನ್ ಚಟ್ನಿ ಹಾಕಿ, ಕಡಲೆ ಬೀಜದ ಹಾಕಿ, ಈರುಳ್ಳಿ ಹಾಕಿ, ಹೀಗೆ ಲಿಂಬೆಹಣ್ಣನ್ನು ಹಾಕಿದೆ. ಅದು ಸಹ ಚೆನ್ನಾಗಿತ್ತು. ನೀವು ಈ ಥರ ಬೇರೆ ಬೇರೆ ವೆಜಿಟೇಬಲ್ಸಲ್ಲಿ ಟ್ರೈ ಮಾಡ್ಬೋದು. ನನಗೆ ಆಲ್ಮೋಸ್ಟ್ ಬದನೆಕಾಯಲ್ಲಿ ಮಾಡ್ಕೋಬೋದು, ಮತ್ತು ಮೊಟ್ಟೆಗೂ ಸಹ ಇದೇ ಥರ ಟ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಟ್ರೈ ಮಾಡಿದೆ ನೋಡಿ, ಕಾಫಿ ಜೊತೆ ಸರ್ವ್ ಮಾಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you for watching my dear friends. Take care. Next ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.